ಇನ್ನು ಕೆಲವೇ ಕ್ಷಣಗಳಲ್ಲಿ ಭೂವರಹನಾಥ ದೇಗುಲಕ್ಕೆ DK Shivakumar ಅವರು ಭೇಟಿ ಕೊಡಲಿದ್ದಾರೆ. ಕೆಆರ್ ಪೇಟೆಯಲ್ಲಿರುವಂತಹ ಭೂವರಹ ಸ್ವಾಮಿ ದೇವಸ್ಥಾನಕ್ಕೆ ಡಿಕೆಶಿ ಆಗಮಿಸ್ತಾರೆ. ಆದರೆ DK Shivakumar ಆಗಮನಕ್ಕೂ ಮುನ್ನವೇ ಹೆಜ್ಜೇನು ದಾಳಿಯಾಗಿದೆ. ಕೆಆರ್ ಪೇಟೆಯಲ್ಲಿರುವಂತಹ ದೇಗುಲ, DK Shivakumar ಅವರು ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ದೇವಸ್ಥಾನಕ್ಕೆ ಆಗಮಿಸ್ತಾರೆ. ಆದರೆ ಅದಕ್ಕೂ ಮುನ್ನ ಹೆಜ್ಜೇನು ದಾಳಿ, ಏಕಾಏಕಿ ಭಕ್ತರ ಮೇಲೆ ಹೆಜ್ಜೇನು ದಾಳಿ ಮಾಡಿದೆ. ಈ ಜೇನುಗಳಿಂದ ತಪ್ಪಿಸಿಕೊಳ್ಳೋದಿಕ್ಕೆ ಭಕ್ತರು ಪರದಾಡಿದ್ದಾರೆ. ಕೆಆರ್ ಪೇಟೆಯಲ್ಲಿರುವಂತಹ ಪ್ರಸಿದ್ಧ ಭೂವರಹ ಸ್ವಾಮಿ ದೇಗುಲ, ಈ ದೇಗುಲಕ್ಕೆ ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಬರಬೇಕು. ಆದ್ರೆ ಅಷ್ಟರ ಒಳಗಾಗಿ ಹೆಜ್ಜೇನು ದಾಳಿಯಾಗಿದೆ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ, ಹೆಜ್ಜೇನು ಎಲ್ಲರ ಮೇಲೂ ಕೂಡ ಎರಗಿರುವಂಥದ್ದು. ಎಲ್ಲರೂ ಹೆಜ್ಜೇನು ದಾಳಿಯಿಂದ ತಪ್ಪಿಸ್ಕೊಳ್ಳೋದಿಕ್ಕೆ ಹರಸಾಹಸ ಪಡ್ತಾ ಇದ್ದಾರೆ. ಪುಟ್ ಪುಟ್ ಮಕ್ಕಳಿದ್ದಾರೆ, ವಯಸ್ಸಾದವರಿದ್ದಾರೆ, ಹೆಂಗಸರಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ದೇವಸ್ಥಾನಕ್ಕೆ ಬಂದಿದ್ದಾರೆ. ಇವತ್ತು ಶನಿವಾರ ಬೇರೆ. ಇಂತಹ ಸಂದರ್ಭದಲ್ಲಿ ಏಕಾಏಕಿ ಭಕ್ತರ ಮೇಲೆ ಎರಗಿದೆ ಹೆಜ್ಜೇನು. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರತಿನಿಧಿ ನಂದನ್ ಸಂಪರ್ಕದಲ್ಲಿದ್ದಾರೆ. ನಂದನ್, ಏನಿದು ಹೆಜ್ಜೇನು ದಾಳಿ ಮಾಡಿರುವಂಥದ್ದು?
ವೀಣಾ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಭೂ ವರನಾಥ ಸ್ವಾಮಿ ದೇವ ದೇವಾಲಯಕ್ಕೆ D C M D K Shivakumar ಅವರು ಬರ್ತಾ ಇದ್ದಾರೆ. ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕಿನ ವರನಾಥ ಕಲ್ಲಳ್ಳಿ ಇರತಕ್ಕಂತ ಒಂದು ಪ್ರಸಿದ್ಧವಾದಂತಹ ದೇವಸ್ಥಾನ. ಇಲ್ಲಿ ಬಂದ್ರೆ ಇಷ್ಟಾರ್ಥಗಳ ಇಷ್ಟಾರ್ಥಗಳು ನೆರವೇರುತ್ತೆ ಅನ್ನುವಂಥದ್ದು ಭಕ್ತರ ನಂಬಿಕೆ. ಹಾಗಾಗಿ ಪ್ರತಿನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬರ್ತಾರೆ. ಆದ್ರೆ ಇವತ್ತು ಶನಿವಾರ ವೀಕೆಂಡ್ ಆಗಿರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಕೂಡ ಇದ್ರು. ಒಂದಷ್ಟು ಪ್ರಿಪ್ರೇಷನ್ಗಳು ಕೂಡ ದೇವಾಲಯದಲ್ಲಿ ಆಗ್ತಾ ಇತ್ತು ಡಿ ಸಿ ಎಂ ವಿಸಿಟ್ ಹಿನ್ನೆಲೆಯಲ್ಲಿ. ಆದ್ರೆ ಅದಕ್ಕೂ ಮುನ್ನ ಇದೀಗ ಏನ್ ನೆರೆದಿದ್ದ ಭಕ್ತರೇನಿದ್ರು ಅವರ ಮೇಲೆ ಹೆಜ್ಜೇನು ದಾಳಿ ಆಗಿರ್ತಕ್ಕಂಥದ್ದು. ನದಿ ಪಕ್ಕದಲ್ಲಿರ್ತಕ್ಕಂಥ ಆ ದೇವಸ್ಥಾನ, ಅಲ್ಲಲ್ಲಿ ಹೆಜ್ಜೆ ಇರುತ್ತೆ. ಅಲ್ಲಿ ಆ ಹೆಜ್ಜೇನು ಆ ಗುಂಪಿನಿಂದ ಹೊರಬಂದಂತ ಹೆಜ್ಜೇನುಗಳು ಏಕಾಏಕಿ ಭಕ್ತರ ಮೇಲೆ ದಾಳಿ ಮಾಡಿರ್ತಕ್ಕಂಥದ್ದು. ಮಕ್ಕಳು, ಮಹಿಳೆಯರು, ವಯಸ್ಸಾದವರು, ಕಿರಿಯರು ಎಲ್ಲರೂ ಕೂಡ ದೇವಸ್ಥಾನಕ್ಕೆ ದೇವರ ದರ್ಶನಕ್ಕಾಗಿ ಆ ಬಂದಿದ್ರು. ಯಾವಾಗ ಆ ಹೆಜ್ಜೇನು ಆ ದಾಳಿ ಆಯ್ತು ಅದರಿಂದ ತಪ್ಪಿಸ್ಕೊಳ್ಳೋಕೆ ಬಹಳಷ್ಟು ಹರಸಾಹಸ ಪಡ್ಬೇಕಾಯ್ತು. ಅದರ ಮಧ್ಯದಲ್ಲೂ ಕೂಡ ಒಂದಿಬ್ಬರಿಗೆ ಹೆಜ್ಜೇನು ಕಚ್ಚಿರ್ತಕ್ಕಂಥದ್ದು, ಅವ್ರಿಗೆ ಒಂದು ಪ್ರಥಮ ಚಿಕಿತ್ಸೆಯನ್ನು ಕೂಡ ಈಗ ಕೊಡ್ಲಾಗಿರ್ತಕ್ಕಂಥದ್ದು. ಆ ಕೆಲ ಕಾಲ ಒಂದ್ ರೀತಿ ಆ ಒಂದು ದೇವಾಲಯದ ಆವರಣವೇ ಒಂದ್ ರೀತಿ ಆತಂಕಗೊಂಡಿತ್ತು. ಅಂದ್ರೆ ಎಲ್ಲಿ ನೋಡಿದ್ರು ಕೂಡ ಹೆಜ್ಜೆನೆ ದಾಳಿಗೆ ಬರ್ತಾ ಇತ್ತು.
ನಂದನ್, ಈ ಈ ಹೆಜ್ಜೇನ್ ದಾಳಿ ಏಕಾಏಕ ಆಗೋದಕ್ಕೆ ಏನ್ ಕಾರಣ? ಗೂಡ್ ಕಟ್ಟಿದ್ದಕ್ಕೆ ಯಾರಾದ್ರೂ ಕಲ್ಲೆಸೆದ್ರಾ ಹೇಗೆ?
ವೀಣಾ, ಅದಕ್ಕೆ ನಿಖರವಾದಂತಹ ಮಾಹಿತಿ ಕೂಡ ಬಂದಿಲ್ಲ, ಮಾಹಿತಿ ಕೂಡ ಸಿಗ್ತಾ ಇಲ್ಲ.
ಹಾ
ಅಂದ್ರೆ ಇದ್ದ ಇದ್ದಕ್ಕಿದ್ದಂತೆ ದೇವಾಲಯದ ಆವರಣ ತುಂಬೆಲ್ಲ ಹೆಜ್ಜೆನ ಆ ದಾಳಿ ಏನ್ ನಡೀತು, ಅಲ್ಲಿದ್ದಂತ ಭಕ್ತರೆಲ್ಲರೂ ಕೂಡ ಒಂದ್ ರೀತಿ ಆತಂಕಗೊಂಡಿದ್ರು.
ಹ್ಮ್
ಅದರಿಂದ ತಪ್ಪಿಸ್ಕೊಳ್ಳೋದಕ್ಕೂ ಕೂಡ ಸಾಕಷ್ಟು ಹರಸಾಹಸವನ್ನ ಪಡ್ತಾ ಇದ್ರು. ದೇವಾಲಯದ ಒಳಗೋಗುವಂಥದ್ದು ಅಂದ್ರೆ ಅವರು ತಂದಿದ್ದಂತ ಬಟ್ಟೆಗಳನ್ನ ಮುಖ ಮುಚ್ಚಿಕೊಳ್ಳುವಂತ ಪ್ರಯತ್ನಗಳು ಕೂಡ ಆದ್ರೂ ಕೂಡ ಒಂದಿಬ್ಬರಿಗೆ ಹೆಜ್ಜೆನು ಆ ದಾಳಿಯಾಗಿದೆ. ಸದ್ಯ ಅವ್ರಿಗೆ ಸಣ್ಣ ಪ್ರಮಾಣದ ಹೆಜ್ಜೆನ್ ದಾಳಿ ಆಗಿರೋದ್ರಿಂದ ಒಂದಷ್ಟು ಪ್ರಥಮ ಚಿಕಿತ್ಸೆಗಳನ್ನು ಕೂಡ ಕೊಡ್ಲಾಗಿದೆ. ಸ್ವಲ್ಪ ಕಾಲ ಮಾತ್ರ ಹೆಜ್ಜೆನು ದಾಳಿ ಇತ್ತು. ಅನಂತರದಲ್ಲಿ ಇದೀಗ ದೇವಾಲಯದ ಆವರಣ ಕೂಡ ಯಥಾಸ್ಥಿತಿಗೆ ಬಂದು ಭಕ್ತರು ತಮ್ಮ ದರ್ಶನವನ್ನ, ದೇವರ ದರ್ಶನವನ್ನ ಪಡ್ಕೊಳ್ತಾ ಇರ್ತಕ್ಕಂಥದ್ದು ವೀಣಾ.
ಅಂದ್ರೆ ಈಗೆಲ್ಲವೂ ಕೂಡ ಕಂಟ್ರೋಲ್ಗೆ ಬಂದಿದೆ, ಸೊ ಏನ್ ಸಮಸ್ಯೆ ಇಲ್ಲ. ಡಿ ಕೆ ಶಿವಕುಮಾರ್ ಅವರು ಕೂಡ ಬರ್ತಾರೆ.
ವೀಣಾ, ಈಗ ಯಾವ ರೀತಿ ವೀಣಾ, ಇನ್ನೇನು ಕೆಲವು ಕೆಲವೇ ಹೊತ್ತಾಗುತ್ತೆ D C M D K Shivakumar ಅವರು ಬರೋದಕ್ಕೆ.
Yes,
ಒಂದು ವಿಶೇಷವಾದ ಪೂಜೆ, ಹೋಮ ಹವನ ನಡೆಸೋದಕ್ಕೂ ಕೂಡ ಇಲ್ಲಿ ತಯಾರಿಗಳು ಆಗ್ತಾ ಇರ್ತಕ್ಕಂಥದ್ದು. ಅಂದ್ರೆ ಕೆಲ ಹೊತ್ತಿನ ಹಿಂದಷ್ಟೇ ಹೆಜ್ಜೆನ್ ದಾಳಿಯಾಗಿ ಇದೀಗ ಪರಿಸ್ಥಿತಿ ಕೂಡ ನಿಯಂತ್ರಣಕ್ಕೆ ಬಂದಿರತಕ್ಕಂಥದ್ದು. ಅಂದ್ರೆ ಯಾವ ರೀತಿ ಇರ್ತಾ ಇತ್ತು ದೇವರ ದರ್ಶನ, ಈ ಈಗ ಅದು ಸರಾಗವಾಗಿ ನಡೀತಾ ಇರ್ತಕ್ಕಂಥದ್ದು. ಬರ್ತಿರ್ತಕ್ಕಂಥ ಭಕ್ತರು ವರನಾಥ ಸ್ವಾಮಿಯ ದರ್ಶನವನ್ನ ಮಾಡ್ಕೊಂಡು ದೇವಾಲಯದಿಂದ ಬಂದು ಪ್ರಸಾದವನ್ನ ಸ್ವೀಕರಿಸ್ತಾ ಇದ್ದಾರೆ. ಪರಿಸ್ಥಿತಿ ಎಲ್ಲವೂ ಕೂಡ ಹತೋಟಿಗೆ ಬಂದಿರತಕ್ಕಂಥದ್ದು ವೀಣಾ.
thank you Nandan.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.